ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ತನ್ವಿ ನಡುವೆ ತಂದಿಡ್ತಿದ್ದಾರೆ ಶ್ರೇಷ್ಠ ಅಂತಕ್ಕಂಥ ವಿಷಯ ಇಲ್ಲಿ ತನ್ವಿಗೆ ಗೊತ್ತಾಗ್ತದೆ. ಹಾಗಿದ್ರೆ ಇಲ್ಲಿ ತನ್ವಿ ರೆಬಲ್ ಆಗಿದೆ, ಶ್ರೇಷ್ಠಗೆ ತಕ್ಕ ಪಾಠ ಕಲಿಸ್ತಾರೆ. ಅತ್ತ ಕಡೆ ಆದಿ ಮತ್ತು ಭಾಗ್ಯನ ಒಂದ್ ಮಾಡೋದಕ್ಕೆ ಕುಸುಮ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ಹಾಸ್ಪಿಟಲ್ಗೆ ಬಂದಿದ್ದಾಳೆ. ತನ್ವಿ ಹಾಸ್ಪಿಟಲ್ಗೆ ಬಂದದೆ ಈ ಕಡೆ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಆ ಕಡೆ ಶ್ರೇಷ್ಠ, ತನ್ವಿ ಪುಟ್ಟ ನಿನ್ನ ಸಂಜೆ ಕರ್ಕೊಂಡು ಹೋಗ್ತೀನಿ ಆಯಿತಾ, ನಾನೀಗ ಹೋಗಿ ಬರ್ತೀನಿ, ನೋಡ್ಕೊಂಡು ಬರ್ತೀನಿ, ನಿಮ್ಮಮ್ಮ ಇನ್ನೂ ಕೂಡ ಇಲ್ಲೇ ಆಫೀಸಲ್ಲಿದ್ದಾಳೆ ಅಂತೆಲ್ಲ ಮಾತನಾಡ್ತಾರೆ. ಇಲ್ಲಿ ತನ್ವಿಗೆ ಸತ್ಯ ಹೇಳಬೇಕು, ನಾನು ಇಲ್ಲಿ ಪೂಜಾ ಚಕ್ಕಿ ನೋಡೋಕೆ ಬಂದಿದ್ದೀನಿ ಅನ್ನೋ ಒಂದು ಮಾತಿನ ಯೋಚನೆಯಿಂದಾಗಿ ಸತ್ಯ ಹೇಳೋಕೆ ಟ್ರೈ ಮಾಡ್ತಿರ್ತಾಳೆ. ಬಟ್ ಇಲ್ಲಿ ಶ್ರೇಷ್ಠ ಅವಕಾಶನೇ ಮಾಡಿಕೊಡ್ತಿಲ್ಲ, ತಾನೇ ಮಾತಾಡ್ತಿದ್ದಾಳೆ. ಹಾಗಾಗಿ ಇಲ್ಲಿ ತನ್ವಿ ನಾನು ಹಾಸ್ಪಿಟಲ್ಗೆ ಬಂದಿದ್ದೀನಿ ಅನ್ನೋ ವಿಷಯವನ್ನು ಶ್ರೇಷ್ಠಗೆ ಹೇಳೋಕ್ಕಾಗೋದಿಲ್ಲ. ತದನಂತರ ಇತ್ತ ಕಡೆ ಆದಿಯವರು ಹಾಸ್ಪಿಟಲ್ಗೆ ಬಂದಿದ್ದಾರೆ. ಹಾಸ್ಪಿಟಲ್ಗೆ ಬಂದಿದೆ ಕಿಶನ್ ಹತ್ರ ಹೇಗಿದ್ದಾಳೆ ಪೂಜಾ, ಡಾಕ್ಟರ್ ಏನಂದ್ರು ಅಂತ ಎಲ್ಲವನ್ನ ಕೂಡ ವಿಚಾರ ಮಾಡ್ತಿದ್ದಾರೆ. ಪೂಜಾ ಈಗ ರೆಸ್ಪಾಂಡ್ ಮಾಡ್ತಿದ್ದಾಳಂತೆ, ಹುಷಾರಾಗ್ತಿದ್ದಾಳೆ ಅಂತ ಹೇಳಿದ್ರು ಡಾಕ್ಟರ್ ಅಂತ ಕಿಶನ್ ಹೇಳ್ತಾರೆ. ತದನಂತರ ಯಾವುದೋ ಒಂದು ವಿಷಯವನ್ನ ಮಾತಾಡೋಕೆ ಅಂತ ಕಿಶನ್ ಮುಂದಾಗ್ತಾರೆ ಹಾಸ್ಪಿಟಲ್ ಬಿಡ್ಡ ಎಲ್ವನ ಕೂಡ. ಬಟ್ ಅದರ ನಡುವೆ ಭಾಗ್ಯ ಕಾಲ್ ಮಾಡ್ತಿದ್ದಾರೆ ಅದಕ್ಕೆ. Because ಇಲ್ಲಿ ಆದಿ ನಡವಳಿಕೆ ತುಂಬಾನೇ ವಿಚಿತ್ರವಾಗಿದೆ. ಇಲ್ಲಿ ಭಾಗ್ಯ ಹತ್ರ ಆದಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಬಟ್ ಇದು ಭಾಗ್ಯಗೆ ನಿಜವಾಗ್ಲೂ ಯಾಕೆ ರೀತಿ ಮಾಡ್ತಿದ್ದಾರೆ ಅನ್ನೋ ಒಂದು ಯಕ್ಷ ಪ್ರಶ್ನೆ ಕಾಡ್ತದೆ. ಅದೇ ಕಾರಣಕ್ಕೆ ಆದಿ ಅವ್ರ ಜೊತೆ ಮಾತಾಡಬೇಕು, ನನ್ನಿಂದ ಏನಾದರೂ ತಪ್ಪಾಗಿದೆಯಾ, ಅದಕ್ಕೆ ಈ ರೀತಿ ನಡ್ಕೋತಿದ್ದಾರೆ ಆದಿಯವರು ಅಂತ ಹೇಳಿ ಆದಿಗೆ ಕಾಲ್ ಮಾಡ್ತಿದ್ದಾರೆ ಭಾಗ್ಯ. ಬಟ್ ಇಲ್ಲಿ ಆದಿ ಕಾಲ್ ರಿಸೀವ್ ಮಾಡುವುದಿಲ್ಲ. ಬಟ್ ಮತ್ತೆ ಮತ್ತೆ ಭಾಗ್ಯ ಕಾಲ್ ಮಾಡ್ತಾರೆ, ಅಣ್ಣ ಕಾಲ್ ರಿಸೀವ್ ಮಾಡು, ಕಾಲ್ ಬರ್ತಿದ್ಯಲ್ವಾ ಅಂತ ಹೇಳಿ ಕಿಶನ್ ಹೇಳಿದಾಗ ಆದಿ ಅವರು ಕೂಡ ಹೊರಗಡೆ ಬಂದು ಕಾಲ್ ರಿಸೀವ್ ಮಾಡಿದ್ದೆ, ನಾನು ಕಟ್ ಮಾಡ್ತಿದ್ದೀನಿ ಅಂದರೆ ಬ್ಯುಸಿ ಇದ್ದೀನಿ ಅಂತ ಅಲ್ವಾ, ಅರ್ಥ ಆಗೋದಿಲ್ವಾ ನಿಮಗೆ ಅಂತ ಹೇಳಿದಾಗ, ಅದು ಹಾಗಲ್ಲ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಾನು ನಿಮ್ಮ ಜೊತೆ ಮಾತಾಡ್ಬೋದಾ, ಭೇಟಿ ಆಗ್ಬೋದಾ ಅಂತ ಹೇಳಿ ಕೇಳಿದಾಗ, ಇಲ್ಲ ನಾನು ಬ್ಯುಸಿ ಇದ್ದೀನಿ, ನಿಮ್ಮ ಜೊತೆ ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ರೀತಿ ನಡ್ಕೋತಿದ್ರಾ ನೀವು, ನಿಜವಾಗ್ಲೂ ನಡ್ಕೋತಿರೋದು ತುಂಬ ವಿಚಿತ್ರವಾಗಿದೆ, ಯಾಕೆ ಅವಾಯ್ಡ್ ಮಾಡ್ತಿದ್ರಾ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ ಅಂತ ಭಾಗ್ಯ ಕೇಳ್ತಿದ್ರೆ, ಆ ರೀತಿ ಏನಿಲ್ಲ, ಎಲ್ಲ ಕೂಡ ಮುಗ್ದು ಹೋಗಿದೆ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ಆದಿಯವರು. ಏನದು ಯಾಕೆ ರೀತಿ ಮಾತಾಡಿದ್ರು ಅಂತ ಭಾಗ್ಯ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಶ್ರೇಷ್ಠ ಮಾಡಿದಾಳೆ, ಶ್ರೇಷ್ಠ ಮತ್ತು ಇಲ್ಲಿ ಇರ್ತಕ್ಕಂಥ ಆಫೀಸ್ ಮಂದಿಯಿಂದಾಗಿ ಅದೇ ರೀತಿ ನಡ್ಕೋತಿದ್ದಾರೆ ಅನ್ನೋ ವಿಷಯ ಭಾಗ್ಯಗೆ ಗೊತ್ತಿಲ್ಲ. Because ಇಲ್ಲಿ ಭಾಗ್ಯ ಸುತ್ತಮುತ್ತನೇ ಗಾಸಿಪ್ ನಡೀತದೆ. ಬಟ್ ಇನ್ನು ಭಾಗ್ಯ ಕಿವಿಗೆ ಅದು ಬಿದ್ದಿಲ್ಲ. ಬಿದ್ದಿದ್ರೆ ಖಂಡಿತವಾಗ್ಲೂ ಭಾಗ್ಯ ಎಲ್ರಿಗೂ ಕೂಡ ಸರಿಯಾದ ಪಾಠ ಕಲಿಸಿ ಸತ್ಯ ಏನು ಅನ್ನೋ ಸತ್ಯ ದರ್ಶನವನ್ನು ಮಾಡಿಸ್ತಾ ಇದ್ರು. ಬಟ್ ಅದು ಜಸ್ಟ್ ಆದಿಗೆ ಮಾತ್ರ ಗೊತ್ತಾಗಿದೆ, ಅದು ಶ್ರೇಷ್ಠ ಮುಖಾಂತರ. ಹಾಗಾಗಿ ಇಲ್ಲಿ ಆದಿ ಭಾಗ್ಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಭಾಗ್ಯಗೆ ನನ್ನಿಂದ ತೊಂದರೆ ಆಗಬಾರ್ದು ಅಂತ ಭಾವಿಸಿನೇ ಈ ರೀತಿ ನಡ್ಕೋತಿದ್ದಾರೆ. ಬಟ್ ಅದರ ನಡುವೆ ಕುಸುಮವರು ಎದುರಾಗ್ತಾರೆ. ಯಾಕೆ ಏನಾಯಿತು, ಯಾಕೆ ರೀತಿ ನಡ್ಕೋತಿದ್ಯಾ, ಯಾಕೆ ರೀತಿ ಮಾತಾಡ್ತೆ ಭಾಗ್ಯ ಜೊತೆ ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಸ್ವಲ್ಪ ಬ್ಯುಸಿ ಇದೆ ಅಲ್ವಾ, ಅದಕ್ಕೋಸ್ಕರ ಭಾಗ್ಯವರು ಪದೇ ಪದೇ ಕಾಲ್ ಮಾಡ್ತಾ ಇದ್ರು, ಸ್ವಲ್ಪ ಇರಿಟೇಟ್ ಆಗೋಯ್ತು, ಸ್ವಲ್ಪ ಸ್ಟ್ರೆಸ್ ಇದೆ, ವರ್ಕ್ ಲೋಡ್ ಜೊತೆಗೆ ಪೂಜಾಗೆ ಬೇರೆ ಈ ರೀತಿ ಆಗಿದೆ, ಹಾಗಾಗಿ ಈ ರೀತಿ ನಡ್ಕೊಂಡೆ ಅಷ್ಟೇ, ಅದಕ್ಕಿಂತ ಮೇಲೆ ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆದರೂ ಕೂಡ ಪಾಪ ಭಾಗ್ಯ ಸುಮ್ಮನೆ ಯೋಚನೆ ಮಾಡ್ತಾ ಇದ್ಲು, ಆದಿಯವ್ರು ಯಾಕೋ ಸ್ವಲ್ಪ ಬೇರೆ ರೀತಿ ನಡ್ಕೋತಿದ್ದಾರೆ, ಬಿಚ್ಚು ಮಾಡ್ಕೊಂಡಿರ್ತಾರೆ, ಸರಿಯಾಗಿ ಮಾತಾಡ್ತಿಲ್ಲ ಅಂತ ಅಂದಾಗ ಅಯ್ಯೋ ಆ ರೀತಿ ಏನಿಲ್ಲ ಅಂತ ಹೇಳಿ ಆದಿ ಕುಸುಮ ಅವ್ರಿಗೆ ಹೇಳ್ತಾರೆ. ತದನಂತರ ಇಲ್ಲಿ ತನ್ವಿ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಶ್ರೇಷ್ಠಗೆ ಕಾಲ್ ಮಾಡಿದ್ದೆ, ಆಂಟಿ ಎಲ್ಲಿದ್ರ ನೀವು ಅಂದಾಗ, ಅಯ್ಯೋ ತನ್ವಿ ಪುಟ್ಟ ನಾನು ಹಾಸ್ಪಿಟಲಲ್ಲಿದ್ದೀನಿ, ಪೂಜಾನ ನೋಡೋಕೆ ಅಂತ ಬಂದಿದ್ದೀನಿ ಅಂತಾರೆ. ಈ ಕಡೆ ತನ್ವಿಗೆ ಅಚ್ಚರಿ ಆಗುತ್ತೆ, ನಾನು ಹಾಸ್ಪಿಟಲಲ್ಲೇ ಇದ್ದೀನಿ, ಇದೇನಿದು ಶ್ರೇಷ್ಠ ಆಂಟಿ ಹಾಸ್ಪಿಟಲ್ಗೆ ಬಂದಿದ್ದೀನಿ ಅಂತ ಹೇಳ್ತಿದಾರಲ್ಲ ಅಂತ. ನೀವು ಎಲ್ಲಿದ್ರ ಆಂಟಿ ಅಂತ ಕೇಳಿದಾಗ ನಾನು ICU ಮುಂದೆನೇ ನಿಂತ್ಕೊಂಡಿದ್ದೀನಿ ಅಂತ ಹೇಳಿ ಶ್ರೇಷ್ಠ ಸುಳ್ಳು ಹೇಳ್ತಾರೆ. ಬಟ್ ಶ್ರೇಷ್ಠ ಇರೋದು ಆಫೀಸಲ್ಲಿ, ಹಾಗಾಗಿ ICU ಹತ್ರ ಹೋಗಿ ನೋಡ್ತಾಳೆ ತನ್ವಿ. ತನ್ವಿಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಶ್ರೇಷ್ಠ ಸುಳ್ಳು ಹೇಳ್ತಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಪೂಜಾ ಪಾಪ ಹುಷಾರಿಲ್ಲ, ಅಕ್ಕ ನೋಡೋ ಬದಲು ಆಫೀಸಿಗೆ ಬಂದಿದ್ದಾಳೆ, ಹಾಗಂತ ನಾನು ಸುಮ್ಮನೆ ಕೂರೋಕ್ಕಾಗತ್ತಾ, ಅದಕ್ಕೋಸ್ಕರ ಪೂಜಾಗೆ ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ನಿನ್ನನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಪುಟ್ಟ ಅಂತ ಹೇಳ್ತಾರೆ. ಅಲ್ಲಿ ಯಾರ್ಯಾರಿದ್ದಾರೆ ಆಂಟಿ ಅಂತ ಹೇಳಿ ತನ್ವಿ ಕೇಳಿದಾಗ ಭಾಗ್ಯ ಬಿಟ್ಟು ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ, ಸುನಂದ ಆಂಟಿ, ಕುಸುಮ ಆಂಟಿ ಎಲ್ಲರೂ ಕೂಡ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಒಂದು ನಿಮಿಷ ತನ್ವಿ ಪುಟ್ಟ, ಡಾಕ್ಟರ್ ಬಂದಿದ್ದಾರೆ, ಮಾತಾಡ್ತೇನೆ ಅಂತ ಹೇಳಿ ಡಾಕ್ಟರ್ ಪೂಜಾ ಹೇಗಿದ್ದಾಳೆ, ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಾನು ಪೇ ಮಾಡ್ತೇನೆ, ಬಟ್ ಪೂಜಾ ಹುಷಾರಾಗಬೇಕು ಅಂತ ಹೇಳಿ ಇಲ್ಲಿ ನಾಟಕ ಮಾಡ್ತಿದ್ದಾಳೆ ಶ್ರೇಷ್ಠ ಡಾಕ್ಟರ್ ಇರೋ ಹಾಗೆ. ಇಲ್ಲಿ ತನ್ವಿಗೆ ಎಲ್ಲವೂ ಕೂಡ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಇಲ್ಲಿ ಶ್ರೇಷ್ಠ ಡ್ರಾಮಾ ಮಾಡ್ತಿದ್ದಾಳೆ ಅಂತ. ತದನಂತರ ತನ್ವಿ ಪುಟ್ಟ ಇಲ್ಲಿ ಬಿಲ್ ಪೇ ಮಾಡಬೇಕಂತೆ, ನಾನು ಬಿಲ್ ಪೇ ಮಾಡ್ತೀನಿ, ನಿಮ್ಮ ಅಕ್ಕ ಮಾಡಬೇಕಿತ್ತು ಬಟ್ ನಾನು ಮಾಡ್ತಿದ್ದೀನಿ, ಪರವಾಗಿಲ್ಲ ಬಿಡು, ಪೂಜಾ ಕೂಡ ನನ್ನ ತಂಗಿ ಥರಾನೇ, ಅವಳು ಹುಷಾರಾದರೆ ಅಷ್ಟೇ ಸಾಕು, ನಾನು ಆಮೇಲೆ ಕಾಲ್ ಮಾಡ್ತೀನಿ ನಿನಗೆ ಅಂತ ಹೇಳಿ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾರೆ. ಈ ತನ್ವಿ ಆಂಟಿ ಎಷ್ಟೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಇಲ್ಲ ನಿಜಕ್ಕೂ ಇವರು ಡ್ರಾಮಾ ಮಾಡ್ತಿದ್ದಾರೆ ಅನ್ನೋದು ತನ್ವಿಗೆ ಗೊತ್ತಾಗುತ್ತೆ. ತದನಂತರ ತನ್ವಿ ಸುನಂದವ್ರ ಜೊತೆ ಹೊರಗಡೆ ಬರ್ತಾರೆ. ಆಗ ಆದಿ ಮತ್ತು ಕುಸುಮ ಅವರು ಮಾತನಾಡ್ತಿರ್ತಾರೆ. ತನ್ವಿನ ನೋಡಿದ್ದೆ, ಯಾವಾಗ ಬಂದೆ ತನ್ವಿ ಅಂದಾಗ ಆಗಲೇ ಬಂದೆ ಅಂಕಲ್ ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು, ನಿನ್ನ ನಾನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂದಾಗ ಬೇಡ ನಾನೇ ಮನೆಗೆ ಹೋಗ್ತೀನಿ ಅಂತಿದ್ದಾರೆ. Because Tandav ಮಗಳು ಅನ್ನೋ ವಿಷಯ ಗೊತ್ತಾಗ್ಬಿಡ್ಬೋದು ಮನೆಗೆ ಹೋದರೆ ಅನ್ನೋದು ಇಲ್ಲಿ ಸುನಂದ ಹಾಗೆ ಕುಸುಮ ಎಲ್ರಿಗೂ ಕೂಡ ಗಾಬರಿ ಆಗ್ತದೆ, ತನ್ವಿಗೂ ಕೂಡ ಗಾಬರಿ ಆಗ್ತದೆ, ಎಲ್ಲಿ ಪಪ್ಪಾನೇ ತಾಂಡವ್ ಅನ್ನೋದು ಗೊತ್ತಾದರೆ ಏನಾಗ್ಬೋದು ಅಂತ. ಅದೇ ಕಾರಣಕ್ಕೆ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಬಟ್ ಈ ಒಂದು ಸಮಯದಲ್ಲಿ ನೀನು ಒಬ್ಬಳೇ ಹೋಗೋದು ಸೇಫ್ಟಿ ಇಲ್ಲ, ನಾನೇ ನಿನ್ನ ಕರ್ಕೊಂಡು ಹೋಗಿ ಡ್ರಾಪ್ ಮಾಡಿ ಬರ್ತೀನಿ ನಡಿ ಅಂತ ಹೇಳಿ ತನ್ವಿನ ಕರ್ಕೊಂಡು ಹೊರಟೆ ಬಿಡ್ತಾರೆ ಆದಿಯವರು. ತದನಂತರ ಇತ್ತ ಕಡೆ ಭಾಗ್ಯ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿದ್ದು ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಆದಿಯವರು ಯಾಕೆ ನನ್ನ ಜೊತೆ ಆ ರೀತಿ ನಡ್ಕೋತಿದ್ದಾರೆ, ಎಲ್ಲರ ಜೊತೆ ಚಂದಾನೆ ನಡ್ಕೋತಾರೆ, ಬಟ್ ನನ್ನ ಜೊತೆ ಯಾಕೆ ಈ ರೀತಿ ನಡ್ಕೋತಿದ್ದಾರೆ ಅನ್ನೋದು ಅವಳಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. ಎತ್ತ ಕಡೆ ಶ್ರೇಷ್ಠಗೆ ತಾಂಡವ್ ಕಾಲ್ ಮಾಡ್ತಾರೆ. ತಾಂಡವ್ ಕಾಲ್ ಮಾಡಿದೆ, ಅಯ್ಯೋ ಪರವಾಗಿಲ್ಲ ತಾಂಡವ್, ಅಮೆರಿಕಾಗೆ ಹೋಗ್ತಿದ್ಯಾ, ಅರ್ಜೆಂಟಲ್ಲಿ ಹೋಗ್ತಿರ್ತೀಯಾ, ಖಂಡಿತ ನೀನೇನು ಯೋಚನೆ ಮಾಡಬೇಡ, ತನ್ವಿ ಪುಟನ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಇಲ್ಲಿ ತಾಂಡವ್ ಅಮೆರಿಕಾಗೆ ಹೋಗ್ತಿದ್ದಾರೆ ಟ್ರಿಪ್ಪನ್ನ ಮೇಲೆ. ಜೊತೆಗೆ ಇಲ್ಲಿ ತನ್ವಿ ಏ ತನ್ವಿ, ಏನು ಅನ್ಕೊಂಡಿದ್ಯಾ? ನಾನು ನಿನ್ನ ಮಗಳೇ ಥರ ನೋಡ್ಕೋತಿದ್ದೀನಿ ಅಂತ? ನಾ ಖಂಡಿತ ಇಲ್ಲ, ನಿನ್ನನ್ನು ಮಿಸ್ಯೂಸ್ ಮಾಡ್ಕೋತಿದ್ದೀನಿ. ಭಾಗ್ಯ ಮತ್ತು ನಿನ್ನ ನಡುವೆ ತಂದಿಟ್ಟು ಭಾಗ್ಯಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ನಿನ್ನ ಜೊತೆ ಈ ರೀತಿ ಡ್ರಾಮಾ ಮಾಡ್ತಿದ್ದೀನಿ ಅಷ್ಟೇ. ನೋಡ್ತಾ ಇರು, ತಾಂಡವ ಫಾರಿನ್ಗೆ ಹೋಗ್ತಿದ್ದಾನಲ್ವ, ಆಮೇಲೆ ನಿನಗೆ ನರಕ ನರಕ ತೋರಿಸ್ಬಿಡ್ತೀನಿ ಅಂತ ಶ್ರೇಷ್ಠ ಅನ್ಕೋತಾರೆ. ಎತ್ತ ಕಡೆ ಆದಿ ಅವರನ್ನ ಹೇಗಾದರೂ ಮಾಡಿ ಟ್ರ್ಯಾಪ್ ಮಾಡಬೇಕು ಅಂತ ತನ್ವಿ ಅನ್ಕೋತಿದ್ದಾಳೆ. Because Tandav ನನ್ನ ಅಪ್ಪ ಅಂತ ಗೊತ್ತಾದ್ರೆ ಅಮ್ಮ ಮತ್ತು ಅಜ್ಜಿ ಖಂಡಿತ ಬಿಡೋದಿಲ್ಲ. ಆಲ್ರೆಡಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ತಾಂಡವ್ ನಿನ್ನ ಅಪ್ಪ ಅಂತ ಗೊತ್ತಾಗಬಾರ್ದು ಅಂತ. ಏನು ಮಾಡಲಿ ನಾನು ಅಂತ ತನ್ವಿ ಅನ್ಕೋತಿದ್ರೆ ಇಲ್ಲಿ ಆದಿಯವರು ಪಾಪ ಭಾಗ್ಯ ನೀನು ಬಂದಮೇಲೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಮೊದಲೆಲ್ಲ ಎಷ್ಟು ನಗ್ನಗ್ತಾ ಇರ್ತಿದ್ರು, ಬಟ್ ಈಗ ಯಾವಾಗಲೂ ಸಪ್ಪಗಿರ್ತಾರೆ, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ರು ಗೊತ್ತಾ, ನೀನು ಅಮ್ಮನ ಜೊತೆ ಇರಬೇಕಿತ್ತು ತನ್ವಿ ಅಂತ ಹೇಳಿ ಹೇಳಿದಾಗ ಇಲ್ಲಿ ತನ್ವಿಗೂ ಕೂಡ ಕಣ್ಣೀರು ಬಂದ್ಬಿಡುತ್ತೆ. ಇಲ್ಲ, ನಾನು ಎಮೋಷ್ನಲ್ ಆಗಿಬಿಟ್ರೆ ಆಮೇಲೆ ದಾರಿ ತಪ್ಸೋಕೆ ಆಗೋದಿಲ್ಲ ಅಂತ ಅನ್ಕೋತಾಳೆ. Because ತನ್ನ ಮನೆ ಬೇರೆ ಮನೆ ಕರ್ಕೊಂಡು ಹೋಗಬೇಕು ಅಂತ ತನ್ವಿ ಅನ್ಕೊಂಡಿದ್ದಾಳೆ. ಆ ರೋಡ್ಗೆ ಹೋಗ್ತಿದ್ದಾಗೆ ಇಲ್ಲಿ ಇದು ಆದಿ ಬ್ರೋ ಮನೆ ಕೂಡ ಇಲ್ಲೇ ಇರೋದಲ್ವಾ ಅಂತ ಆದೀಶ್ವರಿ ಹೇಳ್ತಿದ್ದಾರೆ. ಇಲ್ಲ, ಇಲ್ಲೇ ಯಾವುದೋ ಮನೆ ತೋರಿಸಿ ಇಳ್ಕೊಂಬಿಡ್ಬೇಕು ಅಂತ ತನ್ವಿ ಅನ್ಕೊಂಡಿದ್ದೆ. ಇಲ್ಲೇ ನಮ್ಮ ಮನೆ, ಇಲ್ಲೇ ಇಳಿಸ್ಬಿಡಿ ಅಂಕಲ್, ಹೋಗ್ತೀನಿ. ಅಲ್ಲಿ ಕಾರ್ನರಲ್ಲಿ ನೀವು ಕಾರ್ ಕಟ್ ಮಾಡೋದು ಕಷ್ಟ ಆಗುತ್ತೆ ಯೂಟರ್ನ್ ತಗೊಳ್ಳೋದು ಅಂದಾಗ ಸರಿ ಆಯಿತು, ನಾನು ತಾಂಡವ್ ಬ್ರದರ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆದಿ ಹೇಳಿದಾಗ ಅವರು ಆಫೀಸಿಗೆ ಹೋಗಿರ್ತಾರಲ್ವ ಅಂದಾಗ ಅಯ್ಯೋ ಅವ್ರು ಅಮೇರಿಕಾಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ತನ್ವಿಗೆ ಅಚ್ಚರಿ ಆಗುತ್ತೆ. Because ಅವಳಿಗೂ ಕೂಡ ತಾಂಡವ್ ಕಾಲ್ ಮಾಡ್ತಿರ್ತಾರೆ, ಬಟ್ ಕಾರಲ್ಲಿದ್ದೀನಿ ಅಂತ ಪಿಕ್ ಮಾಡಿರುವುದಿಲ್ಲ. ನಂತರ ಮನೆಗೆ ಹೋಗೋ ಅಷ್ಟರಲ್ಲಿ ತಾಂಡವ್ ಮನೇಲಿರುವುದಿಲ್ಲ, ಫಾರಿನ್ಗೆ ಹೋಗಿರ್ತಾರೆ. ಶ್ರೇಷ್ಠ ಬರ್ತಾರೆ. ಶ್ರೇಷ್ಠ ಬಂದಿದ್ದೆ, ನಿಜವಾಗ್ಲೂ ನಿಮ್ಮ ಅಮ್ಮಂಗೆ ನಿನ್ನ ಬಗ್ಗೆ ಪ್ರೀತಿನೇ ಇಲ್ಲ, ಪೂಜಾ ಬಗ್ಗೆ ಕೂಡ ಕಾಳಜಿ ಇಲ್ಲ, ಹಾಗೆ ಹೀಗೆ ಅಂದಾಗ ತನ್ವಿ ಗೊತ್ತಾಗುತ್ತೆ ಇವರು ನನಗೆ ಅಮ್ಮನ ಮೇಲಿರೋ ಕೋಪನ ಮಿಸ್ಯೂಸ್ ಮಾಡಿಕೊಂಡು ನನ್ನ ಅಮ್ಮನ ನಡುವೆ ತಂದಿಡು ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಹಾಗಾಗಿ ರೆಬೆಲ್ ಆಗಿದ್ದಾರೆ, ಶ್ರೇಷ್ಠಗೆ ಪಾಠ ಕಲಿಸೋ ಚಾನ್ಸಸ್ ಇದೆ. ಈತ ಕಡೆ ಭಾಗ್ಯ ಆದಿ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಕುಸುಮ ಅವ್ರಿಗೆ ಹೇಳಿದ್ದೆ, ಅದನ್ನು ಸರಿಪಡಿಸ್ತೀನಿ ಅಂತ ಅದಕ್ಕೆ ಕಾಲ್ ಮಾಡ್ತಾರೆ. ಬಟ್ ಆದಿನ ಭೇಟಿ ಮಾಡಬೇಕು ಅಂತ ಕುಸುಮ ಅವ್ರು ಕೇಳಿದ್ರು ಕೂಡ ಆದಿ ಅವರು ಎಲ್ಲ ಭೇಟಿ ಮಾಡೋಕೆ ಆಗೋದಿಲ್ಲ, 3 ದಿನ ಬ್ಯುಸಿ ಇದ್ದೀನಿ, ಆಮೇಲೆ ಭೇಟಿ ಮಾಡ್ತೀನಿ ಗೆಳತಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. Because ಭಾಗ್ಯ ಅವ್ರ ಬಗ್ಗೆನೇ ಮಾತಾಡೋದಕ್ಕೆ ಈ ರೀತಿ ಕಾಲ್ ಮಾಡಿರ್ಬೋದು ಅಂತ ಆದಿ ಅವ್ರಿಗೆ ಗೊತ್ತಾಗಿದೆ. ಬಟ್ ಇಲ್ಲಿ ಕುಸುಮ ಅವ್ರಿಗೆ ಯಾಕೆ ಈ ರೀತಿ ಅವಾಯ್ಡ್ ಮಾಡ್ತಿದ್ದಾರೆ, ಏನಿರ್ಬೋದು ವಿಷಯ ತಿಳ್ಕೊಳ್ಳೇಬೇಕು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಭಾಗ್ಯ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ, ಆದಿ ಮಾತಾಡ್ತಿಲ್ಲ ಅಂದರೆ ನಾನು ಅನ್ಕೊಂಡಾಗೆ ಇವರಿಬ್ಬರ ಸಂಬಂಧ ಗಟ್ಟಿ ಆಗ್ತದೆ ಅಂತ ಕೂಡ ಅನ್ಕೋತಾರೆ. ಈ ಕಡೆ ಆದಿ ಮತ್ತೆ ಭಾಗ್ಯ ಮದುವೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋಬೇಕು ಅಂತ ಕುಸುಮ ಅವ್ರಿಗೆ ಅನ್ನಿಸ್ತದೆ ಅಂತ ಅನ್ಸುತ್ತೆ. ಕೊನೆಗೂ ಆದಿ ಹಾಗೆ ಭಾಗ್ಯ ನಡುವೆ ಇರ್ತಕ್ಕಂಥ ಸಂಬಂಧ ಬೇರೆದೇ ತಿರುವನ್ನ ತೆಗೆದುಕೊಳ್ಳುತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.